ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಕನ್ನಡ ವ್ಯಾಕರಣದಲ್ಲಿ ಅತಿ ಮುಖ್ಯವಾಗಿ ಗಮನ ವಹಿಸ್ತಕ್ಕಂತಹ ಮತ್ತೆ ಅತಿ ಹೆಚ್ಚು ಅಂಕಗಳನ್ನ ಗಳಿಸ್ಕೊಳ್ಳತಕ್ಕಂತಹ ಒಂದು ಭಾಗ ಯಾವುದು ಅಂತ ಹೇಳಿದ್ರೆ, ದೇಶೀಯ ಅನ್ಯದೇಶೀಯ ಪದಗಳು, ತತ್ಸಮ ತದ್ಭವಗಳು, ಆಮೇಲೆ ದ್ವಿರುಕ್ತಿಗಳು, ಜೋಡು ನುಡಿಗಳು, ಸಮಾನಾರ್ಥಕ ಪದಗಳು, ನಾನಾರ್ಥಕ ಪದಗಳು, ಈ ರೀತಿ ಮುಂದಕ್ಕೆ ಹೋಗ್ತಾನೆ ಇರುತ್ತೆ ಇದು. ಅದಾದ್ಮೇಲೆ ವಿರುದ್ಧಾರ್ಥಕ ಪದಗಳು, ಈ ಎಲ್ಲವೂ ಕೂಡ ನಾವು ಒಂದೇ ವಿಡಿಯೋದಲ್ಲಿ ನೋಡೋದಕ್ಕೆ ಮುಂದಾಗ್ಬೋದು. ಇಲ್ಲ ಅಂತ ಹೇಳಿದ್ರೆ ಲೆಂತ್ ಆಯ್ತು ಅಂತ ಹೇಳಿದ್ರೆ ಎರಡು ವಿಡಿಯೋಗಳಲ್ಲಿ ಇದನ್ನ ನಾವು ನೋಡ್ಕೊಳ್ತಾ ಹೋಗ್ಬೋದು. ಸೊ ಈ ದೇಶೀಯ ಮತ್ತೆ ಅನ್ಯದೇಶೀಯ ಪದಗಳು, ತತ್ಸಮ ತದ್ಭವಗಳು, ದ್ವಿರುಕ್ತಿಗಳು, ಜೋಡು ನುಡಿಗಳು, ಸಮಾನಾರ್ಥಕ ಪದಗಳು, ನಾನಾರ್ಥಕ ಪದಗಳು, ಅದಾದ್ಮೇಲೆ ವಿರುದ್ಧಾರ್ಥಕ ಪದಗಳು, ಇದೆಲ್ಲವನ್ನ ಸೇರಿಸ್ಬಿಟ್ಟು ಆಲ್ಮೋಸ್ಟ್ 5 ರಿಂದ 6 ಕ್ವಶನ್ಸ್, ಇಲ್ಲ ಅಂತ ಹೇಳಿದ್ರೆ 7 ಕ್ವಶನ್ಸ್ ಬರ್ತಕ್ಕಂತಹ ಸಾಧ್ಯತೆಯನ್ನ ಹೊಂದಿರತಕ್ಕಂತಹ, ವೆಯ್ಟೇಜ್ ಅನ್ನ ಹೊಂದಿರತಕ್ಕಂತಹ ಟಾಪಿಕ್ ಇದಾಗಿದೆ. ಇದ್ರ ಮೂಲಕವಾಗಿ ನಾವು ಇದನ್ನ ತುಂಬಾ ಸರಳವಾಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಇದೆಲ್ಲವನ್ನ ಸೇರಿಸ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾವು ತರಗತಿಯನ್ನ ನೋಡ್ತಾ ಹೋಗ್ಬೋದು. ಹಾಗಾದ್ರೆ ವಿಷಯಕ್ಕೆ ನೇರವಾಗಿ ಎಂಟರ್ ಆಗ್ತಾ ಹೋಗೋಣ. ಸೊ ಫಸ್ಟು ಏನ್ ನೋಡ್ಬೋದು ಅಂತ ಹೇಳಿದ್ರೆ, ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳ ಇವಾಗ ನೋಡ್ತಾ ಹೋಗೋಣ. ದೇಶೀಯ ಮತ್ತೆ ಅನ್ಯ ದೇಶೀಯ ಪದಗಳು ಯಾಕೆ ನಮಗೆ ಬೇಕು ಅಂತ ಹೇಳಿದ್ರೆ, ಪ್ರತಿಯೊಂದು ಭಾಷೆಯಲ್ಲಿ ಭಾಷೆ ಯಾವತ್ತೂ ಕೂಡ ಏನಾಗ್ತಾ ಇರತ್ತೆ ಅಂದ್ರೆ ಬದಲಾವಣೆಗೆ ಒಳಪಡ್ತಾ ಇರತ್ತೆ. ಅದು ಜೀವಂತವಾಗಿರ್ಬೇಕು ಅಂತ ಹೇಳಿದ್ರೆ ಅದು ಬದಲಾವಣೆಗೆ ಒಳಪಡಬೇಕು. ಅದರ ಜೊತೆಗೆ ಹೊಸ ಹೊಸ ಪದಗಳನ್ನ ಬೇರೆ ಬೇರೆ ಕಡೆಯಿಂದ ಒಳಕ್ಕೆ ಸೇರಿಸ್ಕೊಳ್ತಾ ಹೋಗಬೇಕು. ಹೇಗೆ ಒಂದು ಸ್ವತಂತ್ರವಾಗಿರ್ತಕ್ಕಂಥ ನದಿ ಹಳ್ಳ ಮತ್ತೆ ಕೊಳ್ಳಗಳಿಂದ ತನಗೆ ಬೇಕಾಗಿರ್ತಕ್ಕಂತಹ ನೀರನ್ನ ಹೇಗೆ ತನ್ನ ಒಡಲಿಗೆ ಸೇರಿಸ್ಕೊಳ್ತಾ ಇರುತ್ತೋ ಹಾಗೆ ಭಾಷೆಯೂ ಕೂಡ ಬೇರೆ ಭಾಷೆಯ ಪದಗಳನ್ನ ಸೇರಿಸ್ಕೊಂಡು ತನ್ನದನ್ನಾಗಿ ಮಾಡಿಕೊಂಡು ತನ್ನ ಶಬ್ದಕೋಶವನ್ನ ಅದು ವೃದ್ಧಿಸ್ಕೊಳ್ತಾ ಹೋಗತ್ತೆ. ಇನ್ the sense ಅದು ಡೆವಲಪ್ ಆಗ್ತಾ ಇರತ್ತೆ, ಅಥವಾ ಹೊಸ ಹೊಸ ಪದಾರ್ಥಗಳನ್ನ ಅಥವಾ ಪದಗಳನ್ನ ಸೇರಿಸ್ಕೊಳ್ಳೋದ್ರ ಮೂಲಕವಾಗಿ ತನ್ನ ಕಬಂಧ ಭಾವಗಳನ್ನ ವಿಸ್ತರಿಸ್ತಾ ಹೋಗತ್ತೆ. ಇಲ್ಲಿ ಈ ಭಾಷಾ ಬಳಕೆಯಲ್ಲಿ ನಾವು ವ್ಯಾಪಾರ ಆಗ್ಲಿ, ವಹಿವಾಟಾಗ್ಲಿ, ಸರ್ಜರಿ ಕೆಲಸ, ಪ್ರವಾಸ ಮೊದಲಾದವುಗಳಿಂದ ಹೊಸ ಹೊಸ ಪದಗಳು ಬರ್ತವೆ. ಇದೊಂದ್ರಿಂದನೇ ಅಂತಲ್ಲ, ಶಿಕ್ಷಣದಿಂದನ ಆಗಿರ್ಬೋದು, ಸೇವೆಯಿಂದ ಆಗಿರ್ಬೋದು, ಕೈಗಾರಿಕೆಯಿಂದ ಆಗಿರ್ಬೋದು, ಹೊಸ ಹೊಸ ಪದಗಳನ್ನ ನಾವು ಅಲ್ಲಿ ಸೃಷ್ಟಿ ಮಾಡಿರ್ತೀವಿ ಅಥವಾ ಬೇರೆ ಭಾಷೆಯಲ್ಲಿರ್ತಕ್ಕಂತಹ ಪದಗಳನ್ನ ನಾವು ಇದ್ರೊಳಗಡೆ ಸೇರಿಸ್ಕೊಳ್ತಾ ಹೋಗ್ತೇವೆ. ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳನ್ನ ಶಬ್ದಕೋಶಗಳನ್ನ ಬೆಳೆಸೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾದ್ರೆ ದೇಶೀಯ ಮತ್ತೆ ಅನ್ಯ ದೇಶೀಯ ಪದಗಳು ಅಂತ ಹೇಳಿದಾಗ ದೇಶೀಯ ಪದಗಳು ಅಂತ ಹೇಳಿದ್ರೆ ಏನು ಅನ್ನೋದನ್ನ ಇವಾಗ ನಾವು ನೋಡ್ತಾ ಹೋಗೋಣ. ದೇಶೀಯ ಪದ ಅಥವಾ ದೇಶೀಯ ಪದಗಳು ಅಥವಾ ದೇಶೀಯ ಪದಗಳು ಅಥವಾ ಇನ್ನೂ ಒಂದು ಅರ್ಥದಲ್ಲಿ ಕೇಳ್ಕೋಬಹುದು ಸ್ಥಳೀಯ ಪದಗಳು. ಸ್ಥಳೀಯವಾಗಿ ನಾವೇನ್ ಬಳಸ್ತೀವಲ್ವಾ ಅದೇ ಪದಗಳನ್ನ, ಅಂದ್ರೆ ಇದು ಸ್ಥಳೀಯ ಅಥವಾ ಇನ್ನೂ ನಾವು ಕೆಳಗೆ ಇಳಿದು ನೋಡ್ತೀವಿ ಅಂತ ಹೇಳಿದ್ರೆ ಕನ್ನಡದ ಪದಗಳು.
ಕನ್ನಡದ ಪದಗಳೇ ಆಗಿರ್ತವೆ. ಅಂಥ ಪದಗಳನ್ನ ದೇಶೀಯ ಪದಗಳು ಅಂತ ಹೇಳಿ ಕರಿತೀವಿ. ಅಂದ್ರೆ ಇವು ಕನ್ನಡದ ಪದಗಳಾಗಿದ್ದು ಬೇರೆ ಭಾಷೆಗಳಿಂದ ಈ ಪದಗಳನ್ನ ನಾವು ಏನ್ ಮಾಡ್ಕೊಂಡಿರೋದಿಲ್ಲ ಅಂತ ಹೇಳಿದ್ರೆ ಎರವಲಾಗಿ ಪಡ್ಕೊಂಡಿರೋದಿಲ್ಲ. ಅವು ಕನ್ನಡದಲ್ಲಿಯೇ ಇದ್ದು ಕನ್ನಡದಲ್ಲಿಯೇ ನಾವು ಬಳಸ್ಕೊಳ್ತಾ ಇರ್ತಕ್ಕಂತಹ ಪದಗಳನ್ನ ನಾವು ದೇಶೀಯ ಪದಗಳು ಅಂತ ಹೇಳಿ ಕರಿತೀವಿ. ಇವನ್ನೇ ದೇಶೀಯ ಪದಗಳು. ಇದು ಯಾವುದೇ ಭಾಷೆಯ ಪ್ರಭಾವಕ್ಕೆ ಒಳಗಾಗೋದಿಲ್ಲ. ಅಂದ್ರೆ ನಾವೇನ್ ಮಾಡಿಲ್ಲ, ಆ ಒಂದು ಲ್ಯಾಂಗ್ವೇಜ್ ಇಂದ ಅಥವಾ ಬೇರೆ ಒಂದು ಭಾಷೆಯಿಂದ ಎರವಲಾಗಿ ತೆಗೆದುಕೊಂಡಿಲ್ಲ, ಮತ್ತೆ ಬೇರೆ ಒಂದು ಭಾಷೆಯಿಂದ ಈ ಭಾಷೆಯಲ್ಲಿರ್ತಕ್ಕಂತಹ ಪದಗಳಿಗೆ ಪ್ರಭಾವವನ್ನು ಕೂಡ ಅದು ಉಂಟು ಮಾಡಿಲ್ಲದೆ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಎರವಲು ಮತ್ತು ಪ್ರಭಾವ ಯಾವುದೇ ಭಾಷೆಗಳಿಂದ ಆಗಿಲ್ಲದೆ ಇರ್ತಕ್ಕಂತಹ ಪದಗಳನ್ನ ನಾವು ದೇಶೀಯ ಪದಗಳು ಅಥವಾ ದೇಶೀಯ ಪದಗಳು ಅಂತ ಹೇಳಿ ಕರಿಬಹುದು. ಸೊ ದೇಶೀಯ ಪದಗಳು ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀವಿ. ಸೊ ಹಾಗಾದ್ರೆ ಇದರ ಉದಾಹರಣೆಗಳನ್ನ ನೋಡೋಣ. ಯಾವ್ದ್ಯಾವ್ದನ್ನ ನಾವು ದೇಶೀಯ ಪದಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ನಮ್ಮ ದೇಹದ ಅಂಗಾಂಗಗಳು, ನಮ್ಮ ದೇಹದಲ್ಲಿರ್ತಕ್ಕಂತಹ ಭಾಗಗಳು ಕರಿತೀವಲ್ವಾ, ಆ ಭಾಗಗಳಿಗೆ ಒಂದೊಂದಾಗಿರ್ತಕ್ಕಂಥ ಹೆಸರನ್ನ ಕೊಟ್ಟಿದ್ದೀವಿ. ಆ ಹೆಸರು ಕೊಟ್ಟಿರ್ತಕ್ಕಂಥದ್ದು ನೇರವಾಗಿ ಅದೇ ಭಾಷೆಯ ಪದಗಳಾಗಿರ್ತವೆ. ಒಂದು ಕೈ ಅಂತಕ್ಕಂಥದ್ದಾಗ್ಲಿ, ಕಾಲು, ಮೈ, ಮೂಳೆ, ಬೆನ್ನು, ತಲೆ, ಎದೆ, ಹೊಟ್ಟೆ, ಬಾಯಿ, ಮೂಗು, ಈ ತರ ನಮ್ಮ ದೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪದಗಳು ಅದೇ ಭಾಷೆಯಲ್ಲಿ ಬಂದಿರ್ತವೆ. ಇವನ್ನು ಕೂಡ ನಾವು ದೇಶೀಯ ಪದಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಸಂಬಂಧಗರ್ತಕ ಪದಗಳು, ಸಂಬಂಧಗಳನ್ನ ಉಂಟು ಮಾಡತಕ್ಕಂತಹ ಪದಗಳೇನಿದ್ದಾವಲ್ವಾ, ಅವು ಕೂಡ ಅದೇ ಭಾಷೆಯಿಂದ ಬಂದಿರತಕ್ಕಂಥವು. ಯಾವುದು? ಅಪ್ಪ, ಅಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಮಗ, ಹೆಂಡತಿ, ತಮ್ಮ, ತಂಗಿ, ನಾದ್ನಿ, ಮೈದ, ಅತ್ತೆ, ಮಾವ, ಸೋದರಳಿಯ, ಸೋದ್ರ ಮಾವ, ಈ ತರ ಪದಗಳು ಅಂದ್ರೆ ಸಂಬಂಧಗಳನ್ನ ಸೂಚಿಸ್ತಕ್ಕಂತಹ ಪದಗಳು ಕೂಡ ಅದೇ ಭಾಷೆಯಿಂದ ಬಂದಿರ್ತವೆ. ಅವು ಕೂಡ ದೇಶೀಯ ಭಾಷೆಗಳು ಅಥವಾ ದೇಶೀಯ ಭಾಷೆಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಪ್ರಾಣಿವಾಚಕಗಳು ಅಂದ್ರೆ ಪ್ರಾಣಿಗಳನ್ನ ಗುರುತಿಸ್ತಕ್ಕಂತಹ ಪದಗಳು. ಅದು ಹೆಂಗ್ ಬರತ್ತೆ? ನಮ್ ಜೊತೆಲೇ ಇರಬೇಕು ಅಥವಾ ನಾವು ಕಂಡಿರ್ತಕ್ಕಂತಹ ಪ್ರಾಣಿಗಳಾಗಿರ್ತವೆ. ದನ, ಹುಲಿ, ಇಲಿ, ಹಾವು, ಎತ್ತು, ಆಕಳು, ಎಮ್ಮೆ, ಈ ತರ ಪದಗಳು ಪ್ರಾಣಿವಾಚಕಗಳು ಅಂದ್ರೆ ಪ್ರಾಣಿಗಳನ್ನ ಗುರುತಿಸ್ತಕ್ಕಂತಹ ಪದಗಳು ಕೂಡ ಎಲ್ಲಿರ್ತವೆ ಅಂತ ಹೇಳಿದ್ರೆ ಅದೇ ಭಾಷೆಯಲ್ಲಿ, ಅದೇ ದೇಶೀಯ ಭಾಷೆಯಲ್ಲಿ ಬಂದಿರತಕ್ಕಂತಹ ಪದಗಳಾಗಿರ್ತವೆ. ಅದಾದ್ಮೇಲೆ ದಿನನಿತ್ಯ ನಾವು ಬಳಸ್ತಾ ಇರ್ತಕ್ಕಂತಹ ಪದಗಳು ಹಾಲು, ತುಪ್ಪ, ಉಪ್ಪು, ಬಾಗಿಲು, ಮನೆ, ಚಿಲ್ಕ, ಅಗಣಿ, ಈ ತರ ಪದಗಳು ದಿನನಿತ್ಯ ನಾವು ಬಳಸ್ತಾ ಹೋಗ್ತಾ ಇರ್ತೀವಿ. ಅದರಲ್ಲೂ ಮುಖ್ಯವಾಗಿ ಸರ್ವನಾಮಗಳು, ನಾಮಪದಗಳಿಗೆ ಬದಲಾಗಿ ಬಳಸ್ತಕ್ಕಂಥದ್ದನ್ನ ನಾವು ಸರ್ವನಾಮಗಳು ಅಂತ ಹೇಳಿ ಬಳಸ್ತೀವಿ. ಸೊ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನಾಮ ಪದಗಳು ಅಂದ್ರೆ ನಾಮಪದಗಳು ಅಂದ್ರೆ ವ್ಯಕ್ತಿ ಸೂಚಕವಾಗಿ ಅಥವಾ ಒಂದು ಸ್ಥಳ, ಪ್ರಾಣಿ, ಸಸ್ಯ ಏನನ್ನಾದ್ರೂ ಸೂಚಿಸ್ತಕ್ಕಂತಹ ಪದಗಳನ್ನ ನಾವು ನಾಮಪದಗಳು ಅಂತ ಹೇಳಿ ಕರಿತೀವಿ. ನಾಮಪದಗಳ ಬದಲಿಗೆ, ಇವುಗಳ ಬದಲಿಗೆ ಬಳಸ್ತಕ್ಕಂತಹ ಪದಗಳನ್ನ ಸರ್ವನಾಮ ಅಂತ ಹೇಳಿ ಕರಿತೀವಿ. ಅದು ನಾನು, ನಾವು, ಅವನು, ಅವಳು, ಅದು, ಇದು. ಏನು ಸರ್ವನಾಮ? ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ರವಿಯು ಊಟ ಮಾಡಿದನು, ನಂತರ ರವಿಯು ವಿಹಾರಕ್ಕೆ ತೆರಳಿದನು. ನೋಡಿ, ಇಲ್ಲಿ ರವಿ ಅಂತಕ್ಕಂಥದ್ದು ಬಂತು, ಇಲ್ಲೂ ಬಂತು. ಸೊ ಇದರ ಬದಲಾಗಿ ನಾನೇನ್ ಮಾಡ್ತೀನಿ, ಅವನು ಅಂತ ಹೇಳಿ ಬಳಸ್ಕೊಳ್ತೀನಿ. ಈ ರೀತಿ ನಾಮಪದಕ್ಕೆ ಬದಲಾಗಿ ಬಳಸ್ಕೊಳತಕ್ಕಂತಹ ಪದಗಳನ್ನ ನಾವು ಸರ್ವನಾಮಗಳು ಅಂತೀವಿ. ಸರ್ವನಾಮಗಳು ಕೂಡ ದೇಶೀಯ ಭಾಷೆಯಲ್ಲಿ ಬರ್ತಕ್ಕಂತಹ ಪದಗಳಾಗಿರ್ತವೆ. ಅದಾದ್ಮೇಲೆ ಧಾತುಗಳು ಲಾಸ್ಟ್ ಕ್ಲಾಸಲ್ಲಿ ನೋಡಿದೀವಿ. ಧಾತುಗಳು ಅಂತ ಹೇಳಿದ್ರೆ ಕ್ರಿಯಾಪದದ ಮೂಲ ಪದಗಳನ್ನ ನಾವು ಧಾತುಗಳು ಅಂತ ಹೇಳಿ ಕರಿತೀವಿ. ತಿನ್ನು, ಮಾಡು, ಓದು, ಹೋಗು, ಓಡು, ಕೊಡು, ಈ ತರ ಪದಗಳು ಬರ್ತವೆ ಅಂತ ಹೇಳಿದ್ರೆ ಅವು ಕೂಡ ದೇಶೀಯ ಭಾಷೆಗಳಿಂದನೇ ಬಂದಿರತಕ್ಕಂತಹ ಪದಗಳಾಗಿರ್ತವೆ. ಹಾಗಾದ್ರೆ ದೇಶೀಯ ಭಾಷೆಗಳು ಎಂದರೇನು ಅಂತ ಹೇಳಿದ್ರೆ, ಅಥವಾ ದೇಶೀಯ ಭಾಷೆಗಳು ಅಂದ್ರೆ ಬೇರೆ ಭಾಷೆಯಿಂದ ಯಾವುದೇ ಪದವನ್ನ ನಾವು ಎರವಲು ಪಡ್ಕೊಂಡಿರಲಿಲ್ಲ, ಬೇರೆ ಭಾಷೆಯಿಂದ ನಮ್ಮ ಭಾಷೆಯ ಪದಗಳ ಮೇಲೆ ಯಾವುದೇ ಪ್ರಭಾವವೂ ಕೂಡ ಒಳಗಾಗಿರೋದಿಲ್ಲ. ಅಂತಹ ಪದಗಳನ್ನ ನಾವು ದೇಶೀಯ ಭಾಷೆಗಳು ಅಥವಾ ದೇಶೀಯ ಪದಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ನಮ್ಮ ಅಂಗಾಂಗಗಳಾಗಿರ್ಬೋದು, ಸಂಬಂಧಾರ್ಥಕಗಳಾಗಿರ್ಬೋದು, ಪ್ರಾಣಿವಾಚಕಗಳಾಗಿರಬಹುದು, ಅದಾದ್ಮೇಲೆ ದಿನನಿತ್ಯ ಬಳಸ್ತಕ್ಕಂತಹ ಪದಗಳಾಗಿರ್ಬೋದು, ಸರ್ವನಾಮಗಳಾಗಿರ್ಬೋದು, ಧಾತುಗಳಾಗಿರ್ಬೋದು, ಇವೆಲ್ಲವೂ ಕೂಡ ಏನನ್ನ ಸೂಚಿಸ್ತವೆ ಅಂತ ಹೇಳಿದ್ರೆ ದೇಶೀಯ ಭಾಷೆಗಳು ಅಥವಾ ದೇಶೀಯ ಪದಗಳನ್ನ ಗುರುತಿಸ್ತಾ ಹೋಗ್ತವೆ. ಹಾಗಾದ್ರೆ ನೆಕ್ಸ್ಟ್ ಅನ್ಯ ದೇಶೀಯ ಪದಗಳು. ಸೊ ಇಷ್ಟೊತ್ತು ನಮ್ಮ ಭಾಷೆಯಿಂದ ಸ್ವತಂತ್ರವಾಗಿ ಬಂದಿರತಕ್ಕಂತಹ ಪದಗಳನ್ನ ನಾವು ನೋಡಿದ್ವಿ. ಈಗ ಬೇರೆ ಭಾಷೆಯಿಂದ ಎರವಲು ಪಡ್ಕೊಂಡು ಬೇರೆ ಭಾಷೆಯ ಪ್ರಭಾವಕ್ಕೆ ಒಳಗಾಗಿ ಬಂದಿರತಕ್ಕಂತಹ ಪದಗಳನ್ನ ಇವಾಗ ನಾವು ನೋಡ್ತೀವಿ. ಅದ್ಯಾವುದು ಅಂತ ಹೇಳಿದ್ರೆ ಅನ್ಯದೇಶ ಪದಗಳು ಅಂತ ಹೇಳಿ ಗುರುತಿಸ್ತೀವಿ. anyadeshya padagalu ನಮ್ಮ ಭಾಷೆಗೆ ಬೇರೆ ಭಾಷೆಯ ಪ್ರಭಾವ ಮತ್ತೆ ಎರವಲು, ಈ ಎರಡೂ ಅಂಶಗಳನ್ನ ನಾವಿಲ್ಲಿ ನೋಡ್ಬೇಕಾಗತ್ತೆ. ಬೇರೆ ಭಾಷೆಯಿಂದ ನಮ್ಮ ಭಾಷೆಯ ಪ್ರಭಾವ, ನಮ್ಮ ಭಾಷೆಯ ಮೇಲೆ ಪ್ರಭಾವ ಮತ್ತೆ ಅಲ್ಲಿಂದಿರ್ತಕ್ಕಂತಹ ಪದಗಳನ್ನ ಎರವಲಾಗಿ ತೆಗೆದುಕೊಂಡಿರ್ತಕ್ಕಂತಹ ಭಾಷೆಗಳನ್ನ ನಾವು anyadeshya padagalu ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ನಾವು ಯಾವ ಯಾವ ಭಾಷೆಯಿಂದ ನಮ್ಮ ಕನ್ನಡ ಭಾಷೆಗೆ ಬೇರೆ ಬೇರೆ ಪದಗಳನ್ನ ಎರವಲಾಗಿ ಪಡ್ಕೊಂಡಿದ್ದೇವೆ ಅನ್ನೋದನ್ನ ಇವಾಗ ನೋಡ್ತಾ ಹೋಗೋಣ. ಉದಾಹರಣೆಗೆ ಅರಬ್ಬಿ ಭಾಷೆಯಿಂದ ನಾವು ಯಾವ್ಯಾವ ಪದವನ್ನ ಎರವಲಾಗಿ ತೆಗೆದುಕೊಂಡಿದ್ದೇವೆ? ಅಮಲ್ದಾರ್, ಅರ್ಜಿ, ಅಹವಾಲು, ಅಖೈರು, ಇಲಾಖೆ, ಐಬು, ರಾಮ, ದಫ್ತರ್, ದವಾಖಾನೆ, ಮಂಜೂರ್, ಮರ್ಜಿ, ಮಾನ್ಸೂನ್ ಈ ತರ ಮುಂತಾದ ಪದಗಳನ್ನ ನಾವು ಎರವಲಾಗಿ ಪಡ್ಕೊಂಡಿದ್ದೇವೆ. ಹಾಗೆ ಪಾರ್ಸಿ ಭಾಷೆಯಿಂದ ಕನ್ನಡಕ್ಕೆ ಬಂದಿರತಕ್ಕಂತಹ ಪದಗಳು ಯಾವ್ದಾವ್ದು? ಐನಾತಿ, ಕಾರ್ಬಾರ, ಕಿದ್ವಿ, ಕೊತ್ವಾಲ, ಖಜಾಂಚಿ, ಕುಷ್ಕಿ, ಗುಮಾಸ್ತ, ಜಬರ್ದಸ್ತ್, ದಸ್ತಗಿರಿ, ದುಬಾರಿ ಮುಂತಾದ ಪದಗಳನ್ನ ಪಡ್ಕೊಂಡಿದ್ದೇವೆ. ಲ್ಯಾಟಿನ್ ಭಾಷೆಯಿಂದ ಅಲಿಯಾಸ್, ಅಡ್ವೊಕೇಟ್, ಇಸ್ಪೀಟ್, ಕೋರಂ, ಲಾಂಡ್ರಿ, ಸೆಮಿಸ್ಟರ್ ಮೊದಲಾದ ಪದಗಳನ್ನ ಪಡ್ಕೊಂಡಿದ್ದೇವೆ. ನೆಕ್ಸ್ಟು ಪೋರ್ಚುಗೀಸ್ ಭಾಷೆಯಿಂದ ಸಾಬೂನು, ಮೇಜು, ಆಲೂಗಡ್ಡೆ, ಪಾದ್ರಿ ಎಕ್ಸೆಟ್ರಾ. ಮರಾಠಿ ಭಾಷೆಯಿಂದ ಆಸುಪಾಸು, ಕಚೇರಿ, ಕಿಚಾಯಿಸು, ಕಿತಾಪತಿ, ಕಿರಾಣಿ, ಖಾನಾವಳಿ, ಟಾಕುಠೀಕು, ತರಾವರಿ, ದರೋಡೆ, ಧಡೂತಿ, ನೋಂದಾಯಿಸು ಈ ರೀತಿಯಾಗಿರ್ತಕ್ಕಂತಹ ಪದಗಳನ್ನ ಮರಾಠಿ ಭಾಷೆಯಿಂದ ನಾವು ಎರವಲಾಗಿ ಪಡ್ಕೊಂಡಿದ್ದೇವೆ. ಹಿಂದೂಸ್ತಾನಿಯಿಂದ ಅಂಗನವಾಡಿ, ಅಚಾನಕ್, ಆಸಾಮಿ, ಗಾದಿ, ಚಕ್ಕರ್, ಚಮಚ ಈ ರೀತಿಯಾಗಿರ್ತಕ್ಕಂತಹ ಪದಗಳನ್ನ ಹಿಂದೂಸ್ಥಾನಿಯಿಂದ ನಾವು ಎರವಲಾಗಿ ಪಡ್ಕೊಂಡಿದ್ದೇವೆ. ಅತಿ ಮುಖ್ಯವಾಗಿ ಸಂಸ್ಕೃತದಿಂದಲೂ ಕೂಡ ನಾವು ಹೆಚ್ಚಿನದಾಗಿರ್ತಕ್ಕಂತಹ ಪದಗಳನ್ನ ನಾವು ಕನ್ನಡಕ್ಕೆ ಎರವಲಾಗಿ ಪಡ್ಕೊಂಡಿದ್ದೇವೆ. ಯಾವ್ದ್ಯಾವ್ದು? ವೇತ್ರ, ವೇಗ, ವೈಶಾಖ, ಋಷಿ, ಮೃಗ, ಶೃಂಗ, ಋಣ, ಔಷಧ, ವೇಷ, ಗ್ರಂಥಿ ಈ ರೀತಿ ಎಷ್ಟೋ ಪದಗಳನ್ನ ನಾವು ಸಂಸ್ಕೃತದ ಮೂಲಕವಾಗಿ ಎರವಲಾಗಿ ಪಡ್ಕೊಂಡಿದ್ದೇವೆ. ಅಂದ್ರೆ ದೇಶ್ಯ ಪದಗಳು ಎರವಲನ್ನ ಮತ್ತೆ ಪ್ರಭಾವಕ್ಕೆ ಒಳಗಾಗಿ ಆಗದಲೇ ತನ್ನದೇ ಆಗಿರ್ತಕ್ಕಂತಹ ಪದಗಳ ಸೃಷ್ಟಿಯನ್ನ ನಾವು ದೇಶೀಯ ಪದಗಳಲ್ಲಿ ನೋಡ್ತೀವಿ. ಅನ್ಯ ದೇಶೀಯ ಪದಗಳಲ್ಲಿ ಏನ್ ನೋಡ್ತೀವಿ ಅಂತ ಹೇಳಿದ್ರೆ ಬೇರೆ ಭಾಷೆಯ ಪ್ರಭಾವ ಮತ್ತು ಎರವಲಿನ ಮೂಲಕವಾಗಿ ಬಂದಿರತಕ್ಕಂತಹ ಪದಗಳನ್ನ ನೋಡ್ತೀವಿ. ಹಾಗಾದ್ರೆ ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳು ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗೆ ಸೊ ಇವತ್ತಿನ ತರಗತಿ ದೇಶ್ಯ ಮತ್ತು ಅನ್ಯ ದೇಶ್ಯ ಪದಗಳು ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೇನೆ. ಅರ್ಥ ಆಗಿರೋದ್ರ ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೆ ಮತ್ತೆ ಇನ್ನಿತರರಿಗೂ ಕೂಡ ಶೇರನ್ನ ಮಾಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ನಮಗೂ ಕೂಡ ಪ್ರೋತ್ಸಾಹವನ್ನ ನೀಡಿ. ಇವತ್ತಿನ ತರಗತಿ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೇನೆ. ನಾಳೆ ತತ್ಸಮ ಮತ್ತೆ ತದ್ಭವ ಅಂತಕ್ಕಂಥ ತರಗತಿಯನ್ನ ನೋಡ್ತಾ ಹೋಗೋಣ. Thank you.